Shri ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಕನಕದಾಸರು ಬಾಳಿನ ಒಳಗ ಜೀವನದೊಳಗ ಯಾವುದು ಮುಖ್ಯ ಇರ್ತತಿ, ಯಾವುದು ನಮಗ ಅತಿ ಅವಶ್ಯಕವಾಗಿ ಬೇಕಾಗಿರ್ತತಲ್ಲ, ಅದು ನಮ್ಮ ಹತ್ರ ಇದ್ರೆ ಮಾತ್ರ ಅದಕ್ಕೆ ನಾವು ಕಿಮ್ಮತ್ತು ಕೊಡಬೇಕು. ಯಾವುದು ನಮಗೆ ಅವಶ್ಯಕತೆ ಇರೋದಿಲ್ಲ, ಅದು ನಮ್ಮ ಹತ್ರ ಬಂದು ಬಿದ್ದರೂ ಸಹಿತ ಅದನ್ನು ಹೊಳ್ಳಿ ನೋಡಬಾರ್ದು ಅಂತಕ್ಕಂಥ ಜೀವನದ ಒಂದು ಪರಮ ಸತ್ಯವನ್ನ ತಮ್ಮ ಒಂದು ಪದ್ಯದೊಳಗ ಭಾಳ ಸುಂದರವಾಗಿ ಬರೀತಾರೆ. ಆರು ಬಾಳಿದರೇನು ಆರು ಬದುಕಿದರೇನು ನಾರಾಯಣನ ಸ್ಮರಣೆ ನಮಗಿಲ್ಲದನ್ನಕ್ಕ ಅಂಥೇಳಿ. ಜಗತ್ತಿನೊಳಗ ಆ ನಾಮಸ್ಮರಣೆ ಮಾಡದೇ ಇರತಕ್ಕಂಥವರು ಎಷ್ಟು ಕೋಟಿ ಕೋಟಿ ಜನ ಬದುಕಿದ್ರೇನು, ಎಷ್ಟು ಕೋಟಿ ಕೋಟಿ ಜನ ಬಾಳಿದ್ರೇನು, ಅವರ ಬದುಕು ಏನಪ್ಪಾ ಅಂದ್ರ ಆ ಅಡವಿಯೊಳಗೆ ಬಿದ್ದಂಥ ಬೆಳದಿಂಗಳು ಹೆಂಗೆ ನಿಷ್ಫಲವಾಗಿ ಹೋಗ್ತದಲ್ಲ, ಹಂಗ ಅವರ ಒಂದು ಬದುಕು ನಿಷ್ಫಲವಾಗಿ ಹೋಗ್ತತಿ ಅಂತಕ್ಕಂಥದ್ದನ್ನು. ಉಣ್ಣ ಬರದವರಲ್ಲಿ ಊರೂಟವಾದರೆ ಏನು, ಹಣ್ಣು ಬಿಡದ ಮರಗಳು ಹಾಳಾದರೇನು, ಕಣ್ಣಿಲ್ಲದವನಿಗಿನ್ನೂ ಕನ್ನಡಿಯಿದ್ದು ಫಲವೇನು, ಪುಣ್ಯವಿಲ್ಲದವನ ಪ್ರೌಢಿಮೆ ಮೆರೆದರೇನು ಅಂಥೇಳಿ. ಅದಕ್ಕೆ ನಮಗೆ ಏನು ಬೇಕು ಜೀವನದೊಳಗಂದ್ರೆ ಭಗವಂತನ ಒಂದು ನಾಮಸ್ಮರಣೆ ಮಾತ್ರ ನಮಗೆ ಸದಾವಕಾಲ ಇರಲೇಬೇಕು ಅಂತಕ್ಕಂಥದ್ದನ್ನು ಖಡಾಖಂಡಿತವಾಗಿ ಹೇಳ್ತಾರೆ. ನಮಗ ಶತ್ರುಗಳಾಗಿರದಂಥವ್ರು, ನಮಗ ಸೇರದೇ ಇರತಕ್ಕಂಥವ್ರು, ನಮ್ಮ ಶತ್ರುವಾಗಿರ್ತಕ್ಕಂಥವ್ರ ಮನೆಯೊಳಗ ಅವರು ಇಡೀ ಊರಿಗೆ ಊಟ ಹಾಕ್ಸಿದ್ರ ಅದರಿಂದ ನಮಗೆ ಆಗ್ತಕ್ಕಂಥ ಲಾಭ ಆದ್ರೂ ಏನು? ಯಾಕಂತಂದ್ರೆ ಅವ್ರು ಮೊದ್ಲೇಕ ನಮ್ಮ ಶತ್ರುಗಳದಾರ, ಅಂಥವ್ರ ಮನೆಗೆ ನಾವು ಉಣ್ಣಾಕ ಹೋಗೋದಿಲ್ಲ. ಅದಕ್ಕೆ ಶತ್ರುಗಳ ಮನೆಯೊಳಗ ಊರ ಹಬ್ಬದ ಊಟ ಹಾಕ್ಸಿದ್ರ ನಮಗೇನು ಲಾಭ ಐತಿ? ಹಂಗ ಉಪಯೋಗ ಆಗುವುದಿಲ್ಲ. ಹಣ್ಣು ಬಿಡದ ಮರಗಳು ಹಾಳಾದರೇನು? ಹಣ್ಣ ಬಿಡಂಗಿಲ್ಲ ಮರ ಅಂತಂದ್ರ ಅಂತ ಮರ ಇದ್ರೆಷ್ಟು ಹೋದ್ರೆಷ್ಟು, ಅದಕ್ಕೆ ಅಂತ ಮರದಿಂದ ನಮಗೇನು ಉಪಯೋಗ ಆಗುವುದಿಲ್ಲ ಅಂಥೇಳಿ. ಕಣ್ಣಿಲ್ಲದವನಿಗೆ ಕನ್ನಡಿ ಇದ್ದು ಫಲವೇನು? ನೋಡಾಕ ಭಗವಂತ ಕಣ್ಣ ಕೊಟ್ಟಿಲ್ಲ ಅವಂಗ, ಅಂಥವನ ಎದುರಿಗೆ ದೊಡ್ಡ ಆ ದೈತ್ಯಾಕಾರದ ಒಂದು ಕನ್ನಡಿ ಇದ್ರ ಅದರಿಂದ ಏನು ಲಾಭಕ್ಕತಿ? ಪುಣ್ಯವಿಲ್ಲದವನ ಪ್ರೌಢಿಮೆ ಮೆರೆದರೇನು? ಯಾವನಿಗೆ ಪುಣ್ಯನ ಇಲ್ಲ, ಪೂರ್ವ ಜನ್ಮದ ಸುಕೃತದ ಪುಣ್ಯನ ಇಲ್ಲ ಅಂದ್ರೂ ಸಹಿತ ಅವ ಅಹಂಕಾರದಿಂದ ನಾನಾ ಶ್ರೇಷ್ಠ ಅಂತ ಹೇಳಿ ಮರಿತಾನಂತಂದ್ರ ಅಂಥವನು ಪುಣ್ಯ ತಗೊಂಡು ಏನು ಮಾಡೋದು ಅಂಥೇಳಿ ಕನಕದಾಸರು ಬರೀತಾರ. ಆದ್ದರಿಂದ ಯಾವುದು ನಮಗೆ ಅವಶ್ಯಕತವಾಗಿ ಇರಲ್ಲ ಅದನ್ನು ಬಿಟ್ಟು ನಮಗೆ ಅವಶ್ಯಕತೆವಾಗಿ ಅತಿ ಅವಶ್ಯಕವಾಗಿದ್ದಂಥದ್ದು ಯಾವುದು ಅಂದ್ರೆ ಭಗವಂತನ ನಾಮಸ್ಮರಣೆ. ಅದನ್ನು ನಾವು ಸದಾಕಾಲ ಮಾಡಿದಾಗ ಮಾತ್ರ ನಮ್ಗೆ ಒಳ್ಳೆಯದಾಗ್ತತಿ ಅಂತಕ್ಕಂಥ ತ್ರಿಕಾಲ ಸತ್ಯವನ್ನ ಹೇಳ್ತಾರೆ.
ಅಕ್ಕರಿಲ್ಲದವರಿಗೆ ಮಕ್ಕಳಿದ್ದು ಫಲವೇನು, ಹೊಕ್ಕು ನಡೆಯದ ನಂಟತನ ಇದ್ದರೇನು, ರೊಕ್ಕವಿಲ್ಲದವರಿಗೆ ಬಂಧು ಬಳಗ ಇದ್ದರೇನು, ಮರ್ಕಟನ ಕೈಯೊಳಗೆ ಮಾಣಿಕ್ಯವಿದ್ದಡೇನು. ನೋಡ್ರಿ, ಮನುಷ್ಯನ ಒಂದು ಬಹಳಷ್ಟು ಜನರಿಗೆ ಮಕ್ಕಳು ಯಾಕೆ ಆಗಂಗಿಲ್ಲ ಅಂತಂದ್ರ ಪಾದ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪ ಬಂದು ಕಾಡ್ತಾ ಇರ್ತದ. ಅದಕ್ಕೆ ಅವರಿಗೆ ಒಮ್ಮೊಮ್ಮೆ ಮಕ್ಕಳ ಫಲಗಳು ಆಗಿರಂಗಿಲ್ಲ. ಆದ್ದರಿಂದ ಯಾರಿಗೆ ಮಕ್ಕಳ ಫಲಗಳು ಆಗೋದಿಲ್ಲಲ್ಲ ಅವರಿಗೆ ಅಕ್ಕರತೆ, ಮಮತೆ, ಆ ತಾಯ್ತನದ ಒಂದು ಗುಣಗಳು ಯಾವೂ ಸಹಿತ ಇರುವುದಿಲ್ಲ. ಆದ್ದರಿಂದ ಅವರಿಗೆ ಭಗವಂತ ಮತ್ತು ತಾಯ್ತನದ ಒಂದು ಸ್ವರೂಪನ ಇಲ್ಲ ಅಂತಂದ್ರೆ, ಪ್ರೀತಿ, ಮಮತೆ, ಅಕ್ಕರೆ ಏನು ಇಲ್ಲ ಅಂತಂದ್ರೆ ಅಂಥವ್ರಿಗೆ ಮಕ್ಕಳನ್ನು ಕೊಟ್ರೆ ಉಪಯೋಗ ಆಗುವುದಿಲ್ಲ ಅಂತಕ್ಕಂಥ ಒಂದು ಉದ್ದೇಶದಿಂದನೂ ಸಹಿತ ಮಕ್ಕಳನ್ನ ಕೊಟ್ಟಿರುವುದಿಲ್ಲ. ಹೊಕ್ಕು ನಡೆಯದ ನಂಟತನ ಏತಕ್ಕೆ, ನಮಗೆ ಬೇಕಾಗಿಕೊಂಡು ನಾವು ಹೇಳ್ದಂಗೆ ತಗ್ಗಿ ಬಗ್ಗಿ ನಡೆಯದೇ ಇರತಕ್ಕಂಥ ಆ ನಂಟತನ, ಆ ಒಂದು ಬಂಧು ಬಳಗದ ಒಂದು ಬಾಂಧವ್ಯ ಇದ್ರ ತಗೊಂಡು ಏನ್ ಮಾಡೋದು? ಅದಕ್ಕೆ ನಾವು ಹೇಳೋದು ಒಂದು, ಅವ್ರು ತಿಳ್ಕೊಳ್ಳೋದು ಒಂದು ಮಾಡಿ ಸದಾವಕಾಲ ಒಂದು ಜಗಳದ ಮಾತು ಜಗಳದ ಮಾತುಗಳನ್ನ ಆಡ್ತಕ್ಕಂಥ ನಂಟತನ ಇದ್ರ ಉಪಯೋಗ ಹತ್ತುವುದಿಲ್ಲ ಅಂತಕ್ಕಂಥದ್ದನ್ನ ಬರೀತಾರ. ರೊಕ್ಕವಿಲ್ಲದವರಿಗೆ ಬಂಧು ಬಳಗಗಳು ಇದ್ದರೇನು? ರೊಕ್ಕನ ಇಲ್ಲ ಅಂತಂದ್ರೆ ಅವಾಗ ಎಷ್ಟು ಜನ ಬಂಧುಗಳು ಇದ್ರೇನು ಬಿಟ್ರೇನು, ಅವಾಗ ಯಾರೂ ಉಪಯೋಗಕ್ಕೆ ಬರುವುದಿಲ್ಲ. ಈ ಜಗತ್ತಿನೊಳಗ ಎಲ್ಲರೂ ಸಹಿತ ಏನಪ್ಪಾ ಅಂದ್ರ ಆ ರೊಕ್ಕಕ್ಕೆ ಬಹಳಷ್ಟು ಕಿಮ್ಮತ್ತು ಕೊಡ್ತಾರ. ರೊಕ್ಕ ಇತ್ತಂದ್ರ ಬಂಧು ಬಳಗ ಏನೆಲ್ಲವೂ ಸಹಿತ ಸೃಷ್ಟಿಯಾಗ್ತತಿ. ಆ ರೊಕ್ಕದಕ್ಕಿಂತನೂ ಶ್ರೇಷ್ಠವಾದಂಥದ್ದು ಯಾವುದು ಅಂತಂದ್ರ ಭಗವಂತನ ನಾಮಸ್ಮರಣೆ ಅಂತಕ್ಕಂಥದ್ದು. ಮರ್ಕಟನ ಕೈಯೊಳಗೆ ಮಾಣಿಕ್ಯವಿದ್ದರೇನು? ಆ ಮಾಣಿಕ್ಯದ ಬೆಲೆನ ಗೊತ್ತಿಲ್ಲದೆ ಇರತಕ್ಕಂಥ ಆ ಮರ್ಕಟನ ಒಂದು ಸದಾ ಚೇಷ್ಟೆಯ ರೂಪದೊಳಗಿರ್ತಕ್ಕಂಥ ಆ ಮರ್ಕಟನ ಕೈಯೊಳಗ ಅತ್ಯಮೂಲ್ಯವಾದಂಥ ವಸ್ತುವನ್ನು ಕೊಟ್ಟರೆ ಉಪಯೋಗ ಹತ್ತುವುದಿಲ್ಲ ಅಂತಕ್ಕಂಥದ್ದನ್ನ ಬರೀತಾರ. ಅಲ್ಪ ದೊರೆಗಳ ಜೀತ ಎಷ್ಟು ಮಾಡಿದರೇನು, ಬಲ್ಪಂತಹವಿಲ್ಲದವನ ಬಾಳ್ವೆಯೇನು? ಕಲ್ಪ ಕಲ್ಪಿತ ಕಾಗಿನೆಲೆಯಾದಿ ಕೇಶವನ ಅಲ್ಪವೂ ನೆನೆಯದವನ ನೆನೆಯದವ ನರನಿದ್ದರೇನು ಅಂಥೇಳಿ. ಅದಕ್ಕೆ ದೊಡ್ಡ ಒಂದು ಶ್ರೀಮಂತ ಅದಾನ ಅಂತ ಹೇಳಿ ಸಾಯು ತನಕ ಅವನ ಹತ್ರ ಜೀತ ಮಾಡಿದ್ರೆ ಏನು ಉಪಯೋಗ? ಅವನ ಬುದ್ಧಿ ಭಾಳ ಸಣ್ಣದಿರ್ತೈತಿ. ಬುದ್ಧಿ ಸಣ್ಣ ಇದ್ದವನಂತಲೇ ಅಂತೇಳಿ ನಾವು ಏನು ಮಾಡಬಾರ್ದು ಅಂದ್ರೆ ಜೀತದ ಕಾರ್ಯವನ್ನ ಮಾಡಬಾರ್ದು. ಆ ಬಲಪಂಥಿ ಇಲ್ಲದವನ ಬಾಳ್ವೆ ಏನು? ಅವನ ಹಿಂದೆ ಯಾರೂ ಬಂದು ನಾಲ್ಕು ಜನ ನಿಲ್ಲಂಗಿಲ್ಲ ಅಂತಂದ್ರೆ ಅಂತ ಬಾಳೆ ಮಾಡಿದಂಥವನ ಬದುಕು ತಗೊಂಡು ಏನು ಮಾಡೋದೈತಿ ನಾವು? ಕಲ್ಪ ಕಲ್ಪಿತ ಕಾಗಿನೆಲೆಯಾದಿ ಕೇಶವನ, ತಲತಲಾಂತರದಿಂದ ಯುಗ ಯುಗಗಳಿಂದ ಈ ಜಗತ್ತಿನೊಳಗ ನೆಲೆ ನಿಂತಿರ್ತಕ್ಕಂಥ ಕಾಗಿನೆಲೆಯಾದ ಕೇಶವನನ್ನ ನೆನೆಯದೇ ಇರ್ತಕ್ಕಂಥವ ಅವ ನಿಜವಾಗಲೂ ಮನುಷ್ಯ ಇದ್ರೇನು, ಅವ ಪ್ರಾಣಿಯಾದ್ರೇನು, ಏನು ವ್ಯತ್ಯಾಸ ಆಗುವುದಿಲ್ಲ ಅಂತ ಹೇಳಿ ಇಲ್ಲಿ ಕನಕದಾಸರು ಭಾಳ ಸುಂದರವಾಗಿ ಬರೀತಾರ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರ ಜೀವನದೊಳಗೆ ಬದುಕುವುದು ಮುಖ್ಯ ಅಲ್ಲ, ಬಾಳುವುದು ಮುಖ್ಯ ಐತಿ. ಬಾಳಿದ್ವಿ ಅಂತಂದ್ರ ನಮ್ಮ ಒಂದು ಹೆಸರು ಅಜರಾಮರವಾಗಿ ಉಳಿತೈತಿ. ಸಂತರು, ಶರಣರು, ಮಹಾತ್ಮರು ಅವರೆಲ್ಲ ಏನು ಮಾಡಿದ್ರಪ್ಪ ಅಂದ್ರ ಬದುಕಲಿಲ್ಲ, ಅದ್ರ ಜೊತೆಗೆ ಬಾಳಿದರು.
ಅವರ ಒಂದು ಅಪಾರವಾದ ಜ್ಞಾನವನ್ನು ನಮಗೂ ಸಹಿತ ಕೊಟ್ಟು ಹೋದ್ರು ಅಂತಕ್ಕಂಥ ಮಾತನ್ನ ಕನಕದಾಸರು ಬಹಳ ಸುಂದರವಾಗಿ ಬರೀತಾರ. ಆದ್ದರಿಂದ ನಾವು ಸಹಿತ ಈ ಗುರುವಿನ ನುಡಿಗಳನ್ನು ಕೇಳಿ ನಮ್ಮ ಬದುಕಿನೊಳಗೂ ಸಹಿತ ಬಹಳಷ್ಟು ಆ ಒಂದು ಭಗವಂತನ ಕೃಪೆಯನ್ನು ಪಡೆಯೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.